ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ದೇವರ ಮನೆಗೆ ಸಂಬಂಧಪಟ್ಟಂಥ ಒಂದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದಷ್ಟು ನೀವು ಪ್ರಶ್ನೆನೂ ಕೇಳಿದ್ರಿ, ಮತ್ತು ನಾನು ಕೂಡ ದೇವ್ರ ಮನೆಯಲ್ಲಿ ಒಂದಷ್ಟು ಚೇಂಜಸನ್ನು ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ, ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ, ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಏನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಗ್ಬೋದು. ಹಾಗೆ ನೀವು ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ರಿ, ಪ್ರತಿದಿನ ಎಷ್ಟು ದೀಪ ಹಚ್ಚಬೇಕು, ಹಾಗೆ ಕಾಮಧೇನುವನ್ನು ಯಾವ ರೀತಿ ಇಡಬೇಕು, ಮತ್ತು ಕಡ್ಗೋಲನ್ನು ಯಾಕೆ ಇಟ್ಟಿದ್ದೀರಾ, ಹಳೆ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಜಾಸ್ತಿ ಫೋಟೋಗಳಿತ್ತು, ದೇವ್ರ ಮನೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಹಳೆ ಫೋಟೋಗಳನ್ನು ಮತ್ತೆ ಇಡಿ, ಹಳೆ ಫೋಟೋಗಳನ್ನೆಲ್ಲ ಏನು ಮಾಡಿದ್ದೀರಾ ಅಂತ ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನೆಲ್ಲ ಕೇಳಿದ್ದೀರಾ. ಇವತ್ತು ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾ ಅದ್ರ ಜೊತೆಗೆ ಇನ್ನಷ್ಟು ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ ಕೂಡ ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೇದಾಗಿ ದೇವ್ರ ಮನೆಯಲ್ಲಿ ಕಡ್ಗೋಲನ್ನು ಯಾಕೆ ಇಟ್ಟಿದ್ದೀರಾ ಅಂತ ಕೇಳಿದಿರಲ್ವಾ? ತುಂಬ ಹಿಂದೆನೆ ಕೆಲವೊಂದಷ್ಟು ವಿಡಿಯೋದಲ್ಲಿ ಈ ವಿಚಾರ ನಾನು ತಿಳಿಸಿದ್ದೀನಿ. ಹೊಸಬ್ರು ಈ ಪ್ರಶ್ನೆ ಕೇಳಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಕಡ್ಗೋಲನ್ನು ಯಾಕೆ ಇಟ್ಟಿದ್ದೀನಿ ಅಂತಂದರೆ, ಕೃಷ್ಣನಿಗೆ ಪ್ರಿಯವಾದ ವಸ್ತುಗಳನ್ನು ಯಾವುದಾದ್ರೂ ಒಂದು ದೇವ್ರ ಮನೆಯಲ್ಲಿ ಇಟ್ಕೋಬೇಕು ಅನ್ನೋ ಕಾರಣಕ್ಕೆ. ಒಂದು ನವಿಲ್ಗರಿ ಇಡಬಹುದು, ಕೊಳಲನ್ನು ಇಡಬಹುದು, ಶಂಕು ಇಡಬಹುದು, ಅಥವಾ ಈ ರೀತಿ ಕಡ್ಗೋಲನ್ನು ಕೂಡ ಇಡಬಹುದು. ನಿಮಗೆ ಯಾವುದು ಸಿಗುತ್ತೋ ಅದನ್ನು ಇಡಬಹುದು. ಕಡ್ಗೋಲು ಯಾಕೆ ಇಟ್ಟಿದ್ದೀವಿ ಅಂತಂದರೆ, ಈಗ ಕೃಷ್ಣನಿಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ. ನಾವು ಬೆಣ್ಣೆ ತೆಗೆಯೋದಕ್ಕೋಸ್ಕರ ಕಡ್ಗೋಲನ್ನು ಉಪಯೋಗಿಸ್ತೀವಿ. ಅಲ್ಲದೆ ಸಮುದ್ರ ಮಂಥನ ಸಮಯದಲ್ಲೂ ಕೂಡ ಮಂದಾರ ಪರ್ವತವನ್ನು ಕಡ್ಗೋಲಾಗಿ ಉಪಯೋಗಿಸಲಾಯಿತು. ಆದ್ದರಿಂದ ನಮಗೆ ಅಮೃತ ಹೊರಗಡೆ ಬಂತು ಅಲ್ವಾ? ಆ ಕಾರಣಕ್ಕಾಗಿ, ಅಂದರೆ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಬರಲಿ ಅನ್ನೋ ಕಾರಣಕ್ಕಾಗಿ ಕಡ್ಗೋಲನ್ನು ಇಟ್ಟಿದ್ದೀನಿ. ಕಡ್ಗೋಲೇ ಇಡಬೇಕು ಅಂತೇನಿಲ್ಲ, ಕೃಷ್ಣನಿಗೆ ಪ್ರಿಯವಾದ ಯಾವ ವಸ್ತುಗಳನ್ನ ಬೇಕಾದರೂ ಇಡ್ಬೋದು. ಈಗ ನಾನು ಹೇಳಿದ್ನಲ್ಲ ನಿಮಗೆ, ಕೊಳಲು, ಕಡಗೋಲು, ಶಂಕು, ನವಿಲುಗರಿ, ಹೀಗೆ ಯಾವುದನ್ನು ಬೇಕಾದರೂ ಇಡ್ಬೋದು. ಅದರಲ್ಲೂ ಕಳಸದ ಪಕ್ಕದಲ್ಲಿ ಯಾಕೆ ಇಟ್ಟಿದ್ದೀನಿ ಅಂದರೆ, ಕೃಷ್ಣ ನಾರಾಯಣನ ಅವತಾರ. ನಾವು ಕಳಸವನ್ನು ಲಕ್ಷ್ಮಿ ಅಂತ ಹೇಳಿ ಪೂಜೆ ಮಾಡೋದ್ರಿಂದ ಇವುಗಳನ್ನು ಕಳಸದ ಪಕ್ಕದಲ್ಲಿ ಇಡೋದು ಇನ್ನೂ ಒಳ್ಳೆಯದು. ಇನ್ನೂ ಕೂಡ ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆ ಈ ಒಂದು ಕಾಮಧೇನು ಬಗ್ಗೆ ಕೂಡ ಕೇಳಿದ್ರಿ. ಕಾಮಧೇನುವನ್ನು ಎಲ್ಲಿ ಬೇಕಾದರೂ ಇಡ್ಬೋದು. ಅಂದರೆ ನಮ್ಮ ಮನೆಯ ಹಾಲ್ನಲ್ಲಿ ಕೂಡ ಇಡ್ಬೋದು, ದೇವ್ರ ಮನೇಲಿ ಕೂಡ ಇಡ್ಬೋದು. ಆದರೆ ಈಶಾನ್ಯ ಮೂಲೆಯಲ್ಲೇ ಇಡಬೇಕು. ಅಂದರೆ ದೇವ ಮೂಲೆ ಅಂತ ಏನು ಹೇಳ್ತೀವಿ ಅಲ್ಲೇ ಇಡಬೇಕು, ತುಂಬ ಒಳ್ಳೆಯದು. ನೀವು ಹಾಲ್ನಲ್ಲಿ ಇಟ್ಟರೂ ಕೂಡ ಈಶಾನ್ಯ ಮೂಲೆಯಲ್ಲಿ ಇಡಬೇಕು, ಅಥವಾ ದೇವ್ರ ಮನೆಯಲ್ಲಿ ಇಟ್ಟರೂ ಕೂಡ ಈಶಾನ್ಯ ಮೂಲೆಯಲ್ಲೇ ಇಡಬೇಕು, ತುಂಬಾ ಒಳ್ಳೆಯದು. ಕೆಲವು ಸಲ ಏನಾಗುತ್ತೆ, ಈಶಾನ್ಯ ಮೂಲೆಯಲ್ಲಿ ಜಾಗ ಇರೋದಿಲ್ಲ, ದೇವ್ರ ಮನೇಲಾಗಲಿ ಹಾಲ್ನಲ್ಲಾಗಲಿ ಜಾಗ ಇರಲ್ಲ. ಯಾಕಂದರೆ ಹೆಚ್ಚಾಗಿ ಮೇನ್ ಡೋರ್ಗಳು ಆ ಕಡೆನೇ ಬರೋದ್ರಿಂದ ಬಾಗಿಲಿನ ಹಿಂಭಾಗದಲ್ಲಿ ಇಡೋದಕ್ಕಾಗಲ್ಲ. ಕೆಲವು ಕಡೆ ಸ್ಪೇಸ್ ಮಾಡಿಸ್ಕೊಂಡಿರ್ತಾರೆ, ಕೆಲವರು ಮನೆಯಲ್ಲಿ ಜಾಗ ಇರೋದಿಲ್ಲ. ಆಗೇನು ಮಾಡ್ಬೋದು ಅಂದರೆ ಅಗ್ನಿ ಮೂಲೆ ಒಂದನ್ನು ಬಿಟ್ಟು ಇನ್ನು ಮೂರೂ ಕಡೆ ನೋಡಿಕೊಂಡು ನೀವು ಇಡ್ಬೋದು. ಅಂದರೆ ಕುಬೇರ ಮೂಲೆ ಅಥವಾ ವಾಯುವ್ಯ ಮೂಲೆ ಅಥವಾ ಈಶಾನ್ಯ ಮೂಲೆ, ಹೀಗೆ ಮೂರು ಕಡೆ ಎಲ್ಲಿ ಜಾಗ ಅಡ್ಜಸ್ಟ್ ಆಗುತ್ತೋ ನಿಮಗೆ ಆ ಕಡೆ ಇಡ್ಬೋದು. ನಾನು ಇಟ್ಟಿರೋದು ವಾಯುವ್ಯ ಮೂಲೆ ಬರುತ್ತೆ. ಕುಬೇರ ಮೂಲೆನಲ್ಲೂ ಇಡ್ಬೋದು. ಅಲ್ಲಿ ಯಾವಾಗಲೂ ನೀರಿಟ್ಟಿರ್ತೀನಿ. ಮತ್ತು ಈಗ ಕುಬೇರ ರಂಗೋಲಿ ಹಾಕ್ತಾ ಇದ್ದೀನಿ, ಹಾಗಾಗಿ ವಾಯು ಮೂಲೆಯಲ್ಲಿ ಇಟ್ಟಿದ್ದೀನಿ. ಅಲ್ಲೂ ಕೂಡ ಇಡ್ಬೋದು, ತುಂಬ ಒಳ್ಳೆಯದು. ಅಗ್ನಿ ಮೂಲೆ ಒಂದನ್ನು ಬಿಟ್ಟು ಇನ್ನು ಮೂರೂ ಕಡೆ ಇಡ್ಬೋದು, ಒಳ್ಳೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಹಾಗೆ ವಾಯು ಮೂಲೆಯಲ್ಲಿ ಇಡ್ಬೋದು ಅಂದರೆ ಖಂಡಿತವಾಗ್ಲೂ ಇಡ್ಬೋದು. ಒಳ್ಳೊಳ್ಳೆ ವಸ್ತುಗಳನ್ನು ಆ ಜಾಗದಲ್ಲಿ ಇಡೋದ್ರಿಂದ ಅದರ ಎನರ್ಜಿ ಹೆಚ್ಚಾಗುತ್ತೆ. ಹಾಗಾಗಿ ಆ ಕಡೆನೂ ಕೂಡ ಇಡ್ಬೋದು. ದೇವ್ರ ಮನೆಯಲ್ಲೇ ಇಡೋರಾದರೆ ಈ ರೀತಿ ನೋಡಿಕೊಂಡು ನೀವು ಇಟ್ಕೋಬೋದು. ಇನ್ನು ಹಾಲ್ನಲ್ಲಿ ಇಡೋರಾದರೆ ನಿಮಗೆ ಈಶಾನ್ಯ ಮೂಲೆಯಲ್ಲಿ ಜಾಗ ಇದ್ದರೆ ಅಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಕುಬೇರ ಮೂಲೆ ಅಥವಾ ವಾಯು ಮೂಲೆನಲ್ಲೂ ಕೂಡ ಇಡ್ಬೋದು. ಈ ದೇವ್ರ ಫೋಟೋನು ಕೂಡ ಈಗ ನಾನು ಮೇಲ್ಗಡೆ ಕಟ್ಟಿದ್ದೀನಿ. ಇದು ಯಾವ ಥರ ನೀವು ಇಟ್ಟಿದ್ದೀರಾ ಒಂದ್ಸಲ ತೋರಿಸಿ ಅಂತ ಕೇಳಿದ್ರಿ, ಬನ್ನಿ ಈಗ ತೋರಿಸ್ತೀನಿ.
ನೋಡಿ, ಈ ಥರ ಒಂದು ಪಟ್ಟಿ, ಬೀಡಿಂಗ್ ಪಟ್ಟಿ. ಇದು ಎಲ್ಲ ಈ ದೇವ್ರ ಫೋಟೋಗಳದ್ದು ಶಾಪ್ ಇರುತ್ತಲ್ಲ, ಅಲ್ಲಿ ಸಿಗುತ್ತೆ ಈ ಥರ ಪಟ್ಟಿ. ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ. ಈ ಫೋಟೋ ಸ್ವಲ್ಪ ದೊಡ್ಡದಿರೋದ್ರಿಂದ ನೋಡಿ ಆ ಪಟ್ಟಿ ಮೇಲೆ ಕೂತಿದೆ.
ಯಾಕೆಂದರೆ ಈ ಫೋಟೋ ಸ್ವಲ್ಪ ವೆಯ್ಟ್ ಇರೋದ್ರಿಂದ ಹಾಗೆ ಮೊಳೆಗೆ ತಗ್ಲಾಕಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಒಂದು ಮೊಳೆನೂ ಒಡೆಸಿದ್ದೀವಿ ಈ ಥರ. ಇನ್ನು ಸ್ವಲ್ಪ ಅದು ತಾಮ್ರದ್ದು ತಂತಿ ತೊಗೊಂಡು ಬಂದು ನುಲಿಬೇಕು ಇನ್ನು ಟೈಟಾಗಿ, ಸ್ವಲ್ಪ ಸೇಫ್ಟಿಯಾಗಿರಲಿ ಅಂತ ವೈಯರಲ್ಲೂ ಕಟ್ಟಿದ್ದಾರೆ. ತಾಮ್ರದ ತಂತಿನಿಂದನೂ ಕೂಡ ನುಲ್ದಿದ್ದೀವಿ ಎರಡು ಸೇರಿಸಿ ಈ ಥರ. ಮತ್ತು ಇನ್ನು ಈ ಚಿಕ್ಕ ಚಿಕ್ಕ ಫೋಟೋ ಎಲ್ಲ ನಾನು ಈ ಥರ ಸ್ಟಿಕ್ಕರ್ದು ಹ್ಯಾಂಗರ್ ಬರುತ್ತಲ್ಲ ಅದನ್ನೇ ಹಾಕ್ಕೊಂಡಿದ್ದೀನಿ. ಅದೇನು ಕಾಣಿಸಲ್ಲ ಅಷ್ಟು. ನಮ್ಮ ಹಳೆ ಮನೆಯಲ್ಲೂ ನಮಗೆ ಈ ಥರನೇ ಮಾಡಿಕೊಟ್ಟಿದ್ರು ಫೋಟೋ ಮೇಲ್ಗಡೆ ತಗ್ಲಾಕಕ್ಕೆ, ಚೆನ್ನಾಗಿತ್ತು. ಮತ್ತು ಬೀಳುತ್ತೆ ಅನ್ನೋ ಭಯನೂ ಇರಲ್ಲ, ಸೇಫ್ಟಿ ಚೆನ್ನಾಗಿರುತ್ತೆ. ಅಲ್ಲದೆ ವೀವರ್ಸ್ ಒಬ್ಬರು ಹೇಳಿದ್ರು, ನೀವು ಹಳೆ ದೇವ್ರ ಫೋಟೋಗಳನ್ನೂ ಕೂಡ ಇಟ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ, ಯಾಕೋ ಪೂಜಾ ರೂಮ್ ಸ್ವಲ್ಪ ಖಾಲಿ ಅನಿಸುತ್ತೆ ಅಂತ ಹೇಳಿದ್ರಿ. ಅದೇನಾಯಿತು ಅಂದರೆ ನನಗೂ ಕೂಡ ಇಷ್ಟ ಆಯಿತು ಆ ಫೋಟೋಗಳನ್ನೂ ಇಟ್ಕೋಬೇಕು ಅಂತ. ಆ ಫೋಟೋ ತೊಗೊಂಡು ಸುಮಾರು ಒಂದು ಹನ್ನೆರಡು ವರ್ಷ ಆಗಿದೆ, ಚೆನ್ನಾಗೇ ಇತ್ತು, ಏನೂ ಆಗಿರಲಿಲ್ಲ. ಆದರೆ ಏನಾಯಿತು ಅಂದರೆ ನಾನಿಲ್ಲಿ ಈ ಪೂಜಾ ರೂಮ್ದು ಅಳತೆ ತೊಗೊಂಡು ನೋಡಿದಾಗ ಫೋಟೋ ದೊಡ್ಡದಾಯಿತು. ಅಂದರೆ ಒಂದೇ ಲೈನಿಗೆ ಮೂರು ಫೋಟೋ ಬರಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ನಮ್ಮ ದೇವ್ರ ಮನೆ ಮೆಷರ್ಮೆಂಟ್ ಬಂದು ಅಗಲ ನಾಲ್ಕೂವರೆ ಅಡಿ ಇದೆ, ಉದ್ದ ನಾಲ್ಕು ಅಡಿ ಇದೆ. ಹಾಗಾಗಿ ಫೋಟೋ ಬಂದು ಒಂದೇ ಲೈನ್ಗೆ ಕೂತ್ಕೊಳ್ತಾ ಇರಲಿಲ್ಲ. ಮೂರು ಫೋಟೋಯಿಂದ ಐದು ಅಡಿ ಬರುತ್ತೆ. ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಸ್ವಲ್ಪ ಎಡ್ಜಸ್ ಎಲ್ಲ ಕಟ್ ಮಾಡಿ ಏನೇ ಫ್ರೇಮ್ ಮಾಡ್ತೀವಿ ಅಂತ ಅಂದರೂ ಕೂಡ ಅರ್ಧ ಅಡಿಯಷ್ಟು ಕಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಅರ್ಧ ಅಡಿಯಷ್ಟು ಕಡಿಮೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಫೋಟೋ ಫ್ರೇಮ್ ಅಂಗಡಿಗೂ ಕೂಡ ತೊಗೊಂಡೋಗಿ ತೋರಿಸಿದ್ದಕ್ಕೆ ಅವರು ಹಾಗೆ ಹೇಳಿದ್ರು, ಅಷ್ಟೆಲ್ಲ ಕಡಿಮೆ ಮಾಡೋಕ್ಕಾಗಲ್ಲ, ನೀವು ಬೇಕಿದ್ರೆ ಆ ಮೆಷರ್ಮೆಂಟ್ಗೆ ಬೇರೆ ಫೋಟೋ ತೊಗೊಳ್ಳಿ ಅಂತಂದರು. ಆಲ್ರೆಡಿ ಇರೋ ಫೋಟೋನ ಬಿಟ್ಟು ಮತ್ತೆ ಹೊಸ ಫೋಟೋ ತೊಗೊಂಡು ಹಳೆ ಫೋಟೋ ಏನು ಮಾಡೋದು ಅಂತ ಹೇಳಿ ಆ ಫೋಟೋನ ಇಲ್ಲಿ ಹಾಕೋಕ್ಕೆ ಆಗಲಿಲ್ಲ. ಹೀಗಿರುವಾಗ ಸುತ್ತಮುತ್ತ ಮೊಳೆ ಒಡೆದು ಫೋಟೋಗಳನ್ನ ತಗ್ಲಾಕೊಳ್ಳೋದಕ್ಕೆ ಮನೇಲೂ ಕೂಡ ಒಪ್ಪಲಿಲ್ಲ, ಚೆನ್ನಾಗಿ ಕಾಣಿಸೋದಿಲ್ಲ, ಬೇಡ, ಸುತ್ತಮುತ್ತ ಫೋಟೋ ಎಲ್ಲ ತಗ್ಲಾಕೊಂಡು ಮತ್ತೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಕೂಡ ನಿನಗೆ ಕಷ್ಟ ಆಗುತ್ತೆ ಅಂದರು. ಹಾಗಂತೇಳಿ ನಾನಂತೂ ಫೋಟೋನ ಅಲ್ಲಿ ಇಲ್ಲಿ ಎಲ್ಲೂ ಇಟ್ಟಿಲ್ಲ. ನಾನು ಏನು ಮಾಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ಈ ಥರ ನೀಟಾಗಿ ಆ ಶೀಟ್ನೆಲ್ಲ ತೆಗೆದು, ಆ ಗ್ಲಾಸ್ ಕೂಡ ಅಷ್ಟೇ ಸ್ವಲ್ಪನೂ ಡ್ಯಾಮೇಜ್ ಆಗದೆ ಇರೋ ಥರ, ಫ್ರೇಮ್ ಕೂಡ ನಾವು ತೆಗ್ದಿಲ್ಲ, ಹಿಂದೆಗಡೆಯಿಂದ ಆ ರಟ್ಟಿ ಏನು ಹಾಕಿರ್ತಾರಲ್ವ ಅದನ್ನು ಮಾತ್ರ ತೆಗ್ದಿದ್ದೀವಿ. ಆ ಫೋಟೋನೂ ಕೂಡ ಸ್ವಲ್ಪ ಹಳೇದಾಗಿತ್ತು, ಯಾಕಂದರೆ ಹನ್ನೆರಡು ವರ್ಷ ಆಗಿದೆ. ಹಿಂದೆಗಡೆ ಶೀಟ್ ಏನು ಹಾಕಿರ್ತಾರಲ್ವ ಅದೆಲ್ಲ ಸ್ವಲ್ಪ ಉದುರ್ತಾ ಇತ್ತು. ನಿಧಾನಕ್ಕೆ ಈ ಥರ ತೆಗೆದು ಒಳಗಡೆ ಇರುವಂಥ ಕ್ಯಾಲೆಂಡ್ರಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇರೋ ಹಾಗೆ, ಅಂದರೆ ಒಂದು ಸ್ವಲ್ಪ ಕೂಡ ಹರಿದೇ ಇರೋ ಹಾಗೆ ನಿಧಾನಕ್ಕೆ ತೆಗೆದುಕೊಡ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಮೂರು ಫೋಟೋ ಕೂಡ ಇದೇ ಥರ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಈ ಒಂದು ಕ್ಯಾಲೆಂಡ್ರನ್ನು ಕೂಡ ಅಷ್ಟೇ, ಮೂರು ಫೋಟೋನೂ ಕೂಡ ಒಂದು ಒಳ್ಳೆ ಕಾಟನ್ ಬಟ್ಟೆನಲ್ಲಿ ಸುತ್ತಿ ಎತ್ತಿಟ್ಟಿದ್ದೀನಿ. ಯಾರಾದರೂ ಹೊಸ ಮನೆ ಮಾಡ್ಕೊಂಡು ಹೋಗೋಂಥವ್ರಿಗೆ, ಹೊಸದಾಗಿ ಮದುವೆ ಆಗಿ ಹೊಸ ಮನೆಗೆ ಹೋಗ್ತಾರಲ್ಲ ಅಂಥವ್ರಿಗೆ ಬೇಕಾದರೆ ಹೊಸ ಫ್ರೇಮ್ ಹಾಕಿಸಿ ಕೊಡ್ಬೋದು. ಇಷ್ಟು ವರ್ಷ ನಾವು ಪೂಜೆ ಮಾಡಿರ್ತೀವಿ, ಅದರಲ್ಲಿ ಒಂದು ಎನರ್ಜಿ ಇರುತ್ತೆ. ನನಗೆ ಅಲ್ಲಿ ಇಲ್ಲಿ ಬಿಸಾಕಕ್ಕಂತೂ ಮನಸ್ಸಿಲ್ಲ, ಹಾಗಾಗಿ ಈ ರೀತಿ ಎತ್ತಿಟ್ಕೊಂಡಿದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿ. ಫೋಟೋಗಳನ್ನು ಅಲ್ಲಿ ಇಲ್ಲಿ ಇಡೋದ್ರ ಬದಲು ಇದು ತುಂಬಾ ಒಳ್ಳೆ ಕೆಲಸ. ಈ ಫ್ರೇಮ್ನ ಗ್ಲಾಸ್ ಸಮೇತ ಹಾಗೆ ನಾವು ಫೋಟೋ ಅಂಗಡಿಗಳಿಗೆ ಕೊಟ್ಟರೆ ಅವ್ರು ತೊಗೊಳ್ತಾರೆ. ಅದನ್ನು ನೀಟಾಗಿ ವಾಶ್ ಮಾಡಿ ಆ ಗ್ಲಾಸ್ನ ಬೇರೆ ಫೋಟೋಗಳಿಗೆ ಬೇಕಾದರೆ ಯೂಸ್ ಮಾಡ್ಕೊಳ್ತಾರೆ. ನಾನಂತೂ ಈ ರೀತಿ ಮಾಡಿದ್ದೀನಿ. ದಯವಿಟ್ಟು ದೇವ್ರ ಫೋಟೋಗಳನ್ನು ಅಲ್ಲಿ ಇಲ್ಲಿ ಎಸಿಬೇಡಿ, ತುಂಬಾ ತಪ್ಪು ಇದು, ತುಂಬ ದೋಷಗಳು ಬರುತ್ತೆ. ಮನೆಯಲ್ಲೇ ಏನಾದರೂ ಪೂಜೆ ಮಾಡುವಾಗ ಅಪ್ಪಿ ತಪ್ಪಿ ಒಂದು ಸಣ್ಣ ತಪ್ಪಾಗೋದ್ರೂ ಕೂಡ ಎಷ್ಟು ಯೋಚನೆ ಮಾಡ್ತೀರಾ, ಏನಾದರೂ ತಪ್ಪಾಗುತ್ತಾ, ಪರಿಹಾರ ಹೇಳಿ ಅಂತ. ಹಳೇದಾಯಿತು, ಜಾಸ್ತಿ ಇದೆ, ಇವಾಗ ನಾನು ಕ್ಲೀನ್ ಮಾಡೋಕ್ಕಾಗಲ್ಲ, ಎರಡೆರಡು ಫೋಟೋ ಇಟ್ಕೊಂಡಿದ್ದೀನಿ ಅಂಥೇಳಿ ಯಾವುದೇ ಭಯ ಇಲ್ಲದೆ ಅರಳಿ ಮರದ ಹತ್ರ, ದೇವಸ್ಥಾನದ ಹತ್ರ ಅಂತ ತೊಗೊಂಡೋಗಿ ಇಟ್ಬಿಡ್ತೀರಾ. ಅಲ್ಲಿ ಯಾರಾದರೂ ಅದನ್ನು ಪೂಜೆ ಮಾಡ್ತಾರಾ? ಎಂಥದೂ ಇಲ್ಲ. ಮಳೆಗೆ ನೆನೆಯುತ್ತೆ, ಬಿಸಿಲಿಗೆ ಒಣಗುತ್ತೆ, ಆ ಯಜ್ಞಗಳೆಲ್ಲ ಅದನ್ನು ಕಚ್ಚಿ ಚಿಂದಿ ಚಿಂದಿ ಮಾಡುತ್ತೆ, ಆ ಗ್ಲಾಸ್ ಪೀಸೆಲ್ಲ ಒಡೆದೋಗುತ್ತೆ. ಪಾಪ ಅಲ್ಲಿ ಅರಳಿ ಮರದ ಹತ್ರ ಪೂಜೆ ಮಾಡೋಕ್ಕೆ ಬರೋವಂಥವ್ರಿಗೆ ಕಾಲುಗಳಿಗೆ ಚುಚ್ಕೊಳ್ಳುತ್ತೆ. ಇದೆಲ್ಲ ತುಂಬಾ ದೋಷ ಬರುತ್ತೆ. ದಯವಿಟ್ಟು ಇಂಥ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನೀವು ಕೇಳಿದಂಥ ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?